ನಿಯಂತ್ರಣ ಪ್ರಾಣಾಯಾಮ ಅಂತ ಒಂದಿದೆ. ಪ್ರಾಣಾಯಾಮ ಇದು ನೀವು ಚೆನ್ನಾಗಿ ಮಾಡಿ ಒಂದು ಎರಡು ಮೂರು ತಿಂಗಳು ಮಾಡಿಬಿಟ್ರೆ ನಿಮಗೆ ಏನು ಬರುತ್ತೆ ಅಂದರೆ ಉಸಿರು ಉದ್ದ ಆಗುತ್ತೆ. ಉಸಿರು ಉದ್ದ ಆಗಿಬಿಟ್ಟು ಆ ಉದ್ದ ಉಸಿರಿನಲ್ಲಿ ನೀವು ಸ್ಟೆಪ್ ಮಾಡಬೇಕು. ಮೂರು ಸ್ಟೆಪ್ ಇದ್ದರೆ ಮೂರು ಸ್ಟೆಪ್ ಮಾಡಿ, ಉಸಿರು ನಾಲ್ಕು ಸ್ಟೆಪ್ ಇದ್ದರೆ ನಾಲ್ಕು ಸ್ಟೆಪ್ ಮಾಡಿ, ಆಮೇಲೆ ಉಸಿರು ಬಿಡುವಾಗ ಅದೇ ಸ್ಟೆಪ್ಸಿಂದ ಕೆಳಗಡೆ ಬನ್ನಿ. ಯಾವ ಥರ ಮಗು ಮೆಟ್ಲು ಹತ್ತುತ್ತೋ, ಏನು ಮಾಡುತ್ತೆ ಮಗು, ಚಿಕ್ಕ ಮಗು ಮೆಟ್ಲು ಹತ್ತುವಾಗ ಒಂದು ಮೆಟ್ಲು ಎತ್ತುತ್ತೆ, ಅಲ್ಲಿ ಸ್ಟಾಪ್ ಆಗುತ್ತೆ. ಮತ್ತು ಇನ್ನೊಂದು ಮೆಟ್ಟು ಎತ್ತುತ್ತೆ, ಅಲ್ಲಿಯೂ ಸ್ಟಾಪ್ ಆಗುತ್ತೆ. ಇನ್ನೊಂದು ಮೆಟ್ಟಾಗುತ್ತೆ, ಅದನ್ನು ಸ್ಟಾಪ್ ಆಗುತ್ತೆ. ಆ ಥರ ಮೆಟ್ಲು ಹೆಂಗೆ ಎತ್ತಬೇಕು, ಗ್ಯಾಪ್ ಕೊಟ್ಟು ಈ ಪ್ರಾಣಾಯಾಮ ತಗೋಬೇಕು. That is called the ನಿಯಂತ್ರಣ ಪ್ರಾಣಾಯಾಮ. ನಿಯಂತ್ರಿಸೋದು, ಪ್ರಾಣಾನ ನಿಯಂತ್ರಿಸೋದು. ತಗೊಳ್ಳಿ, ಹಂಗೆ ಅಂದರೆ ಸ್ಟಾಪ್ ಸ್ಟಾಪ್ ಸ್ಟಾಪ್. ಇದು ಫುಲ್ ಆಯಿತು, ನಾಲ್ಕು ಸ್ಟೆಪ್ಸ್ ತಗೊಂಡಿದ್ದೀನಿ. ಆಮೇಲೆ ತ ಬಿಡುವಾಗ ಸ್ಟಾಪ್ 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 ಸ್ಟಾಪ್, ಒಂದು ಉಸಿರಾಯ್ತು ಅಷ್ಟೆ. ಇವಾಗ ನೀವು ಉಸಿರು ತಗೊಳ್ಳುವಾಗ ನಾಲ್ಕು ಸ್ಟೆಪ್ಸ್, ಇಲ್ಲ ನಾ ಆಗಲ್ವಾ ನಾಲ್ಕು ಸ್ಟೆಪ್ಸ್, ಮೂರೇ ಸ್ಟೆಪ್ಸ್ ತಗೊಳ್ಳಿ. ಮೂರು ಸ್ಟೆಪ್ಪೂ ಆಗಲ್ವಾ, ಎರಡೇ ಸ್ಟೆಪ್ ತಗೊಳ್ಳಿ, ಪರವಾಗಿಲ್ಲ. ಬಟ್ ಮಧ್ಯದಲ್ಲಿ ಸ್ಟಾಪ್ ಮಾಡಬೇಕು, ಅದು ನಿಯಂತ್ರಣ ಬೇಕು. ಇದರಲ್ಲಿ ಏನಾಗುತ್ತಂದರೆ ಪೂರ್ತಿ ನಿಮ್ಮ ಮನಸ್ಸು ಎಲ್ಲಕ್ಕೂ ಹೋಗೋದಕ್ಕೆ ಬಿಡೋದೇ ಇಲ್ಲ. ಎಲ್ಲಿ ನೀವು ಸ್ಟಾಪ್ ಮಾಡಬೇಕು ಅಂತ ಗೊತ್ತಾಗಬೇಕಲ್ಲ, ಆವಾಗ ಮನಸ್ಸು ಅದಕ್ಕೆ ಕೆಲಸ ಜಾಸ್ತಿ ಇರುತ್ತೆ, ಅದು ಇಲ್ಲೇ ಇರುತ್ತೆ. ನಿಮ್ಮ ಮನಸ್ಸು ನಿಮ್ಮ ಶ್ವಾಸ ಮೇಲೆ, ಧ್ಯಾಸದ ಮೇಲೆ ಇರುತ್ತೆ. ಎಲ್ಲ ನಾವು ಈ ಪ್ರಾಣಾಯಾಮಗಳಾಗಲಿ ಯೋಗಮಾಗಲಿ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ ಆ ಮನಸ್ಸನ್ನ ಕಂಟ್ರೋಲ್ ಮಾಡೋದಕ್ಕಲ್ವಾ. ಇವಾಗ ಹೆಂಗೆ ಮಾಡಬೇಕು ನಿಯಂತ್ರಣ ಪ್ರಾಣ, ಹಿಂಗೊಂದ್ಸತಿ ಹೇಳ್ತೀನಿ. ಎರಡನೇದು ಆಯಿತು, ಪೂರ್ತಿ ತಗೊಂಡಿದ್ದೀನಿ, ಮೇಲೆ ಹೋಯ್ತು ಉಸಿರು, ಆಮೇಲೆ ಬಿಡ್ತಾ ಇದ್ದೀನಿ.
ಇದು ಬಿಟ್ಟಿದ್ದೀನಿ. ಈ ಥರ ನೀವು ಮಾಡಿಕೊಂಡ್ರೆ ಒಂದು ಐದು ನಿಮಿಷ ಅದ್ಭುತವಾಗಿರುತ್ತೆ ನಿಯಂತ್ರಣ ಪ್ರಾಣಾಯಾಮ. ಯೋಗಿಗಳು ಮಾಡೋದು, ಸಿದ್ಧ ಯೋಗಿಗಳಾಗಲಿ, ಆಮೇಲೆ ಈ ಕ್ರಿಯಾಯೋಗಿಗಳು ಮಾಡೋದು ನಿಯಂತ್ರಣ ಪ್ರಾಣಾಯಾಮ, ನಿಯಂತ್ರಿಸೋದು. ಇನ್ನೊಂದು ಸತಿ ಹೇಳ್ತೇನೆ ನೋಡಿ, ಉಸಿರು ತಗೊಳ್ಳುವಾಗ ಬ್ರೇಕ್ ಮಾಡಿ, ಸ್ಟಾಪ್ ಸ್ಟಾಪ್ ಸ್ಟಾಪ್, ಮತ್ತೆ ಸ್ಟಾಪ್ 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 ಸ್ಟಾಪ್. ಅದು ಎಷ್ಟು ಟೈಮ್ ತಗೊಂಡಿದ್ದೀರೋ ಅಷ್ಟೇ ಟೈಮು ಉಸಿರು ಬಿಡುವಾಗೂ ಅಷ್ಟೇ ಟೈಮ್ ತಗೋಬೇಕು, ಅಷ್ಟೇ ಟೈಮ್ ಬ್ರೇಕ್ ಮಾಡಬೇಕು. ಬ್ರೇಕ್ ಅಂದರೆ ಸ್ಟಾಪ್ ಸ್ಟಾಪ್ಗಳು ಮಾಡಬೇಕು. ಅದು ಮಾಡಿದ್ರೆ ಅದು ನಿಯಂತ್ರಣ ಪ್ರಾಣಾಯಾಮ ಅಂತಾರೆ. ಇವಾಗ ನಿಮಗೆ ಫಸ್ಟು ಓಂಕಾರ ಪ್ರಾಣಾಯಾಮ ಮಾಡಿದೆ ಮಾಡಿಸಿದ್ದೆ, ತೋರಿಸಿದ್ದೇನೆ ಯಾವ ಥರ ಓಂಕಾರ ಪ್ರಾಣಾಯಾಮ ಮಾಡ್ಕೋಬೇಕು ಅಂತ. ಆಮೇಲೆ ನಿಮಗೆ ಇದು ಮಾಡಿಸಿ ಕುಂಭಕಮಗಳ ಬಗ್ಗೆ ಹೇಳಿದ್ದೀನಿ. ಕುಂಭಕಮ ಬಗ್ಗೆ ಹೇಳ್ಬಿಟ್ಟು ಆಮೇಲೆ ನಿಮಗೆ ಸ್ಕ್ವಯರ್ ಪ್ರಾಣಾಯಾಮ ಯಾವ ಥರ ಮಾಡಬೇಕು ಯೂಸಿಂಗ್ the ಕುಂಭಕಮ್ಸ್. ಆ ಕುಂಭಕಂಗಳು ಅಂತರ್ ಕುಂಭಕಂ, ಬಾಹ್ಯ ಕುಂಭಕಂ ಎರಡು ಯೂಸ್ ಮಾಡಿಬಿಟ್ಟು ಯಾವ ಥರ ಆ ಸ್ಕ್ವಯರ್ ಪ್ರಾಣಾಯಾಮ ಮಾಡ್ಕೋಬೇಕು ಅಂತಲೇ ಹೇಳಿದ್ದೇನೆ. ಇವಾಗ ಉಜ್ಜಾಯ ಪ್ರಾಣಾಯಾಮನೂ ಹೇಳಿದ್ದೇನೆ, ನಿಯಂತ್ರಣ ಪ್ರಾಣಾಯಾಮನೂ ಹೇಳಿದ್ದೇನೆ. ಏನೇನು ಡೌಟ್ ಇದ್ದರೆ ಕಾಮೆಂಟಲ್ಲಿ ಹಾಕಿ, ನಾನು ನಿಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ತೇನೆ. ಯಾವಾಗನ್ನ ಕಾಲ್ ಮಾಡ್ಬೋದು, ಆ ನಂಬರ್ ಕೆಳಗಡೆ ಇದೆ, ಆ ನಂಬರ್ಗೆ ಕಾಲ್ ಮಾಡಿ ಯಾವನ್ನ ಎನಿ ಡೌಟ್ ಇನ್ ಪ್ರಾಣಾಯಾಮ ಉಸುಗಳ ಬಗ್ಗೆ ಯಾವ ಥರ ತಗೋಬೇಕು, ಏನು ಮಾಡಬೇಕು, ಈ ಥರ ಆಗಿದೆ ಅಂತ ನೀವು ಕೇಳಿದರೆ ನಾನು ಕ್ಲಿಯರಾಗಿ ಮತ್ತೆ ಫೋನಲ್ಲಿ ನಿಮಗೆ ಗೈಡೆನ್ಸ್ ಕೊಡ್ತೇನೆ. ಇವಾಗ ಇನ್ನೊಂದು ಪ್ರಾಣಾಯಾಮ ಮಾಡೋಣ.